Hello everyone, welcome back to my channel. ನೀವು ಲಾಸ್ಟ್ ವಿಡಿಯೋ ನೋಡಿರ್ತೀರ ಸೀಮಂತದ್ದು, ಅದು ಬಂದು ಪಾರ್ಟ್ 1 ವಿಡಿಯೋ, ಇದು ಬಂದು ಪಾರ್ಟ್ 2 ವಿಡಿಯೋ. ಸೊ ಅದರಿಂದ ನಾನು ಅಲ್ಲಿಂದ ಏನಾಯಿತು ಅನ್ನೋದನ್ನೇ ಕಂಟಿನ್ಯೂ ಮಾಡ್ತೀನಿ. ನಾನು ಅಲ್ಲಿಂದ ಡೈರೆಕ್ಟ್ ಮನೆಗೆ ಬಂದೆ. ಮನೆಗೆ ಬಂದಿದ ತಕ್ಷಣ ಸ್ಯಾರಿ ವೇರ್ ಮಾಡಿದೆ. ನೋಡಿ, ಈ ರೀತಿ ಇದೆ ನಂದು ಸ್ಯಾರಿ ಮತ್ತು ಬ್ಲೌಸ್ ಎಲ್ಲ ಈ ರೀತಿ ವರ್ಕ್ ಮಾಡಿಸ್ಕೊಂಡಿದ್ದೀನಿ. ನಿಮಗೆ ಇನ್ನೂ ಕ್ಲಿಯರಾಗಿ ತೋರಿಸ್ಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ಯಾವುದಾದ್ರೂ ಬೇರೆ ವಿಡಿಯೋಲ್ಲಿ ತೋರಿಸ್ತೀನಿ. ಆಮೇಲೆ ಅದಾದಮೇಲೆ ಮೇಕಪ್ ಎಲ್ಲ ಮುಗೀತು. ಆ್ಯಂಡ್ ಹೇರ್ ಸ್ಟೈಲು ಯಾವುದೋ ಒಂದು ಸಿಂಪಲಾಗಿ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಹೇರ್ ಇರಲಿಲ್ಲ ಅದರಿಂದ. ಆ್ಯಂಡ್ ಇದು ಬಂದು ಗೋಲ್ಡನ್ ಜುಮ್ಕಾಸ್ ಹಾಕ್ಕೊಂಡಿದ್ದೆ, ಇದಕ್ಕೆ ಮ್ಯಾಚ್ ಆಗುತ್ತೇನೋ ಅಂತ, ಬಟ್ ಅದು ಮ್ಯಾಚ್ ಆಗಿಲ್ಲ. ಅದರಿಂದ ಅದರದ್ದೇ ಒಂದು ಮ್ಯಾಚಿಂಗ್ ಜುಮ್ಕಾಸ್ ಹಾಕ್ಕೊಳ್ಳೋಣ ಅಂದ್ಕೊಂಡೆ, ಸರಿಯಾಗಿ ತಗಲ್ತು ಮೂಗುಗೆ. ಸೊ ಇದು ಅದ್ರದ್ದು ಮ್ಯಾಚಿಂಗ್ ಇಯರಿಂಗ್ಸು. ಸೊ ಇಷ್ಟೇ ಸಾಕು ಬಿಡು ಅಂದ್ಬಿಟ್ಟು ನಾನು ಮ್ಯಾಚಿಂಗ್ ಜುಮ್ಕಾಸ್ ಹಾಕ್ಕೊಂಡೆ. ಇನ್ನು ಮಾಂಗ್ಟಿಕಲ್ಲಿ ಹಾಕ್ಕೊಳ್ಳೋಣ ಅಂದ್ಕೊಂಡೆ, ಬೇಡ, ಓವರಾಗಿ ಯಾವಾಗಲೂ ಓವರಾಗಿ ರೆಡಿಯಾಗಿ ಹಾಕಿ ಬೋರಾಗಿದೆ. ಅದರಿಂದ ಈ ಸತಿ ಆದಷ್ಟು ನನಗೆ ಹೆಂಗೆ ಇಷ್ಟ ಆಯಿತೋ ಹಂಗೆ ರೆಡಿಯಾಗಿದ್ದೀನಿ. ಬೇಸ್ ನೋಡ್ಬೋದು, ತುಂಬಾ ಚೆನ್ನಾಗಿ ಬಂದಿದೆ ಬೇಸು. ಫೌಂಡೇಶನ್ ತುಂಬ ಚೆನ್ನಾಗಿ ಕುತ್ಕೊಂಡಿದೆ ಅಂತ ಹೇಳ್ಬೋದು.
ಈಗ ಟೈಮ್ ಆಗೋಗಿದೆ.
ಹೋಗಿದೆ. ಸೊ ಫಂಕ್ಷನ್ ಹತ್ರ ಬೇಗ ಹೋಗಬೇಕು. ಆ್ಯಂಡ್ ಆಲ್ರೆಡಿ ಫಂಕ್ಷನ್ ಸ್ಟಾರ್ಟ್ ಆಗಿ ತುಂಬ ಹೊತ್ತಾಗಿದೆ. ಸೊ ಈಗ ಫಂಕ್ಷನ್ ಹತ್ರ ಬಂದಿದ್ದೀನಿ ನಾನು. ಅಲ್ಲಿ ನನಗೆ ಈ ತರಲೆಗಳು ಸಿಕ್ಕಿದ್ರು. ಸೊ ನೋಡ್ಬೋದು, ಅವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತ್ಕೊಂಡಿದ್ದೆ. ಆಮೇಲೆ ವೀಡಿಯೋ ಮಾಡೋಣ ಅಂತ ಆಲ್ರೆಡಿ ಶುರು ಆಗಿತ್ತಲ್ವ, ಸೊ ಎಷ್ಟಾಗುತ್ತೋ ಅಷ್ಟು ಕ್ಲಿಪ್ಸ್ ತಗೊಂಡಿದ್ದೀನಿ. ಈಗ ಎಲ್ಲ ಕ್ಲೀನಾಗಿ ಅರೇಂಜ್ ಮಾಡಿದ್ದಾರೆ. ಅದರದ್ದೇ ಆದ ಸ್ಟ್ಯಾಂಡ್ ಮೇಲೆ ಪ್ಲೇಟ್ಸ್ ಎಲ್ಲ ಇಟ್ಟಿರೋದ್ರಿಂದ ತುಂಬ ಚೆನ್ನಾಗಿ ಅದು ಏನು ಕಾಣಿಸ್ತಾ ಇದೆ ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲೊಂದು ಸ್ವೀಟ್ ಇದೆ, ಆ ಸ್ವೀಟ್ ಬಗ್ಗೆ, ಸ್ವೀಟ್ ಕತೆ ನಾನು ನಿಮ್ಗೆ ಆಮೇಲೆ ಹೇಳ್ತೀನಿ. ನಾನು ನೋಡ್ಬೋದು ಚಕ್ಲಿ ಎಲ್ಲ ಇದೆಲ್ಲ ಫುಲ್ ಕಂಪ್ಲೀಟಾಗಿ ಹೋಮ್ ಮೇಡ್. ನಮಗೆ ಇದೆಲ್ಲ ಏನು ತಿಂಡಿಗಳೆಲ್ಲ ಮಾಡಿಕೊಟ್ರಲ್ವ, ಅವ್ರು ಇನ್ನೂ ಬೇರೆ ಬೇರೆ ವೆರೈಟೀಸ್ ಆಫ್ ಐಟಮ್ಸ್ ಎಲ್ಲ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಎಲ್ಲ ದೊಡ್ಡ ದೊಡ್ಡ ಸೈಜಲ್ಲಿ ಮಾಡಿದ್ರು, ನೋಡಿದವ್ರಿಗೇನೆ ಅದು ಹಂಗೆ ಅಟ್ರಾಕ್ಟ್ ಆಗೋ ಥರ ಇತ್ತು. ಆ್ಯಂಡ್ ಫ್ರೂಟ್ಸು ಅಷ್ಟೇ ತುಂಬಾ ಚೆನ್ನಾಗಿ ಜೋಡಿಸಿದ್ರು. ತುಂಬ ಜಾಸ್ತಿ ಜಾಸ್ತಿ ಫ್ರೂಟ್ಸ್ ಇದ್ದಿದ್ದರಿಂದ ಅದು ಒಳ್ಳೆ ಬೆಟ್ಟ ಥರ ಎತ್ತಿ ಎತ್ತಿ ಕಾಣಿಸ್ತಾ ಇತ್ತು. ಎಲ್ಲರಿಗೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಲ್ಲಿ ನೋಡೋಕ್ಕೆ. ಬಂದವ್ರ ಕಣ್ಣೆಲ್ಲ ಅಲ್ಲೇ ಹೋಗೋ ಥರ ಇತ್ತು. ಸೊ ಈ ಐಡಿಯಾ ನಂಗೆ ತುಂಬಾ ಇಷ್ಟ ಆಯಿತು, ಹೋಮ್ ಮೇಡ್ ತಿಂಡಿಗಳೆಲ್ಲ ಇದ್ದಿತ್ತು.
ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ பண்ணுங்க.
ನಾನು ಹತ್ರ ಹೋಗಿ ವೀಡಿಯೋ ಮಾಡೋಕ್ಕೆ ಜಾಗನೇ ಇರಲಿಲ್ಲ, ತುಂಬ ಜನ ಇದ್ದರು. ಬಂದವರೆಲ್ಲ ಅರ್ಶಿನ ಕುಂಕುಮ ಬಳೆ ಸೀರೆ ಅದೆಲ್ಲ ತಂದಿರ್ತಾರಲ್ವ, ಸೊ ಅದೆಲ್ಲ ಕೊಟ್ಟು ವಿಶ್ ಮಾಡಿ ಹೋಗ್ತಾಯಿದ್ರು. ಅದರಿಂದ ನಾನು ಆದಷ್ಟು ಇಲ್ಲಿಂದನೇ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಕ್ಲಿಪ್ಸ್ ಅಂತೂ ನಾನು ಖಂಡಿತ ತಗೊಂಡಿದ್ದೀನಿ. ನೆಕ್ಸ್ಟು ದೀಕ್ಷಿತಾಗೆ ನಾನು ಹೇರ್ ಸ್ಟೈಲ್ ಮಾಡಿದ್ದೆ, ನೀವು ಅದು ಪಾರ್ಟ್ 1 ವೀಡಿಯೋದಲ್ಲಿ ನೋಡಿರ್ತೀರ. ಆದರೆ ಅವಳೆಲ್ಲ ಆಟಾಡಿ ಆಟಾಡಿ ಎಲ್ಲ ಅಲ್ಲಿ ಇಲ್ಲೆಲ್ಲ ಸ್ವಲ್ಪ ಅದು ಪಿನ್ನು ಲೂಸ್ ಆಗೋಗಿತ್ತು. ಅದರಿಂದ ಇಲ್ಲಿ ಅವಳಿಗೆ ಫಿಕ್ಸ್ ಮಾಡ್ತಾ ಇದ್ದೀನಿ ನಾನು.
ಹಾಗೆ ರೀ. ಹಾಂ, ಓಕೆ ಓಕೆ ಮ್ಯಾಮ್, ಇಲ್ಲಿ ನೋಡಿ.
ಏ ಚಿನ್ನ, ಇಲ್ಲ ನೋಡಮ್ಮ. ಓಕೆ, ಹಾಗೆ ರೇ.
ಬೆಳಗ್ಗೆಯಿಂದ ಕೂತು ಕೂತು ಸಾಕಾಗಿತ್ತು, ಕಾಲೆಲ್ಲ ನೋವ್ತಾ ಇತ್ತು. ಅದರಿಂದ ಸ್ವಲ್ಪ ಹೊತ್ತು ಫ್ರೀ ತಗೊಂಡಿದ್ರು. ಆಗ ನಾನು ವೀಡಿಯೋ ಮಾಡಿಕೊಂಡು ಆಮೇಲೆ ಈ ಸ್ವೀಟು ನನ್ನ ಕಸಿನ್ ಹತ್ರ ಎತ್ತಿಸ್ಕೊಂಡೆ. ಆ್ಯಕ್ಚುಲಿ ನಿಜ ಹೇಳ್ಬೇಕಂದ್ರೆ ಈ ಸ್ವೀಟ್ ತಿನ್ಬೇಕಂತ ನಾನು ತುಂಬ ದಿನದಿಂದ ಅಂದ್ಕೊಂಡಿದ್ದೆ. ಏನು ಸ್ವೀಟ್ ಏನು ಅಂತ ಲಾಸ್ಟಲ್ಲಿ ಹೇಳ್ತೀನಿ, ಇದ್ರ ಹೆಸ್ರೇನು ಏನು ಅಂತ. ಆ್ಯಂಡ್ ಆಮೇಲೆ ಸ್ವಲ್ಪ ಹೊತ್ತು ಫ್ರೀ ತಗೊಂಡಿದ್ರಲ್ಲ, ಮತ್ತೆ ಎಲ್ಲ ಕಾಯ್ತಾ ಇದ್ರು ಅಂತ ಮತ್ತೆ ಫೋಟೋ ಅಂದರೆ ಫೋಟೋಸ್ ಎಲ್ಲ ತಗೊಳ್ಬೇಕಾಗಿತ್ತಲ್ಲ, ಸೊ ಅದರಿಂದ ಬಂದು ಮತ್ತೆ ಫೋಟೋಸ್ ಎಲ್ಲ ತಗೊಳ್ತಾ ಇದ್ದಾರೆ. ಅಷ್ಟರಲ್ಲಿ ನಾನು ಕೆಳಗಡೆ ಬಂದು ಬೇರೆ ಏನಾದರೂ ವೀಡಿಯೋ ಮಾಡ್ಕೊಳ್ಳೋದಿದೆಯಾ ಅಂತ ನೋಡ್ತಾ ಇದ್ದೆ. ಅಷ್ಟರಲ್ಲಿ ಎಲ್ಲ ಹುಡುಗಿರೆಲ್ಲ ಫೋಟೋಸ್ ಇಡ್ಸ್ಕೊತಾ ಇದ್ರಲ್ವ, ಸೊ ನಾನು ಅದ್ರದ್ದು ಕೆಲವೊಂದು ಕ್ಲಿಪ್ಸ್ ತಗೊಂಡೆ. ಆಮೇಲೆ ಎಲ್ಲ ನಮ್ಮ ಕಸಿನ್ ಸಿಸ್ಟರ್ಸ್ ಎಲ್ಲರ ಜೊತೆನೂ ಒಂದೊಂದು ಫೋಟೋಸ್ ತಗೊಂಡೆ. ಅದು ಮುಂದೆ
ಸ್ಮೈಲ್.
ಇದೇ ಫೋಟೋ ಆಗುತ್ತೆ.
ಇಲ್ಲ, ಕಾಣಿಸ್ತಾ ಇಲ್ಲ.
ಆಮೇಲೆ ಇಲ್ಲಿ ಅಲ್ಲೆಲ್ಲ ಓಡಾಡೋಷ್ಟೊತ್ತಿಗೆ ಟೈಮೇ ಮುಗ್ದೋಗಿತ್ತು. ಊಟದ ಟೈಮ್ ಮೀರೋಗಿತ್ತು. ಆಲ್ರೆಡಿ 4 o'clock ಆಗಿತ್ತು. ಈಗ ನಾನು ಊಟ ಮಾಡೋಣ ಅಂತ ಕುತ್ಕೊಂಡಿದ್ದೀನಿ. ಆ್ಯಂಡ್ ಹೊಟ್ಟೆ ತುಂಬಾ ಹಸಿತಾ ಇತ್ತು ಅಂತ ಹೇಳ್ಬೋದು. ನಾನು ಬೇರೆಯವರೆಲ್ಲ ಬರ್ತಾರೆ ಅಂತ ಕಾಯ್ಕೊಂಡು, ಅಂದರೆ ನನ್ನ ಕಸಿನ್ಸ್ ಎಲ್ಲ ಬರ್ತಾರೆ ಅಂತ ಕಾಯ್ಕೊಂಡಿದ್ದೆ. ಬಟ್ ಅವರೆಲ್ಲ ಮೊದಲೇ ಹೋಗಿ ಊಟ ತಿಂದ್ಬಿಟ್ಟಿದ್ರು. ಸೊ ನಾನೇ ಲೇಟಾಗಿ ತಿನ್ನಬೇಕಾಗಿತ್ತು. ಆಮೇಲೆ ದೀಕ್ಷಿತ ಇದ್ಲು. ಸೊ ನಾನು ಅವಳ ಜೊತೆ ಮತ್ತು ನಮ್ಮ ಮಮ್ಮಿ ಜೊತೆ ಹೋಗಿ ಊಟ ಮಾಡೋಕ್ಕೋದೆ. ಆ್ಯಂಡ್ ಲೇಟ್ ಆಗಿದ್ದರಿಂದ ನನಗೇನು ಜಾಸ್ತಿ ಐಟಮ್ಸ್ ಏನು ತಿನ್ನೋಕ್ಕಾಗಿಲ್ಲ. ಬಟ್ ಏನೇನೋ ವೆರೈಟಿ ಆಫ್ ಐಟಮ್ಸ್ ಎಲ್ಲ ಇತ್ತು. ಜಾಮೂನ್ ಎಲ್ಲ ಎರಡೆರಡು ಜಾಮೂನ್ ಹಾಕ್ತಾಯಿದ್ರು. ಜಾಮೂನ್ ಯಾರಿಗೆ ಇಷ್ಟ ಆಗಲ್ಲ? ರುಮಾಲ್ ರೋಟಿ, ಪಲಾವ್ ಅದೆಲ್ಲ ಆಗ್ತಾ ಇತ್ತು. ಬಟ್ ನಾನು ನನಗೆ ಎಷ್ಟು ತಿನ್ನೋಕ್ಕಾಯ್ತು ಅಷ್ಟು ಮಾತ್ರ ತಿಂದ್ಬಿಟ್ಟು ಮತ್ತೆ ಫೋಟೋ ಸೆಷನ್ನ ಕಂಟಿನ್ಯೂ ಮಾಡಿದ್ದಾಯಿತು. ಸಿಸ್ಟರ್ಸ್ ಎಲ್ಲ ಸೇರಿ ಮತ್ತೆ ಫೋಟೋ ಎಲ್ಲ ತಗೊಳ್ತಾ ಇದ್ರು. ಸೊ ನಾನು ಹೋಗಿ ಜಾಯ್ನ್ ಆದೆ.
ಒಂದು ವಿಡಿಯೋ ಮಾಡಿ. All the best. All the best video.
Okay, done.
1, 2, 3. All the best.
ಹಾಗೆ.
ನಾನು ಆಮೇಲೆ ಕೆಲವೊಂದು ಕ್ಲಿಪ್ಸ್ ಮತ್ತು ಫೋಟೋಸ್ ಮಾತ್ರ, ಸಿಂಗಲ್ ಫೋಟೋಸ್ ತಗೊಂಡೆ. ಆಲ್ಮೋಸ್ಟ್ ಏನು ಟೈಮೇ ಆಗೋಗಿತ್ತು, 4:30 ಆಗೋಗಿತ್ತು. ಆ್ಯಂಡ್ ಈಗ ನೀವು ನೋಡ್ತಾ ಇರೋ ಸೀರೆ ಬಂದು ಇದು ನಾನು ಕಾಂಚೀಪುರಮಲ್ಲಿ ತಗೊಂಡಿದ್ದು, ಪ್ರಕಾಶ್ ಸಿಲ್ಕ್ಸ್ ಅನ್ನೋ ಅಂಗಡಿದಲ್ಲಿ ತಗೊಂಡಿದ್ದು. ಆ್ಯಂಡ್ ಈಗಾಗಲೇ ನೀವು ನನ್ನ ಚಾನಲಲ್ಲೂ ನೋಡಿರ್ತೀರ, ನಾನು ವೀಡಿಯೋ ಎಲ್ಲ ಮಾಡಿದ್ದೀನಿ, ಅದರಲ್ಲೂ ಕೂಡ ತೋರಿಸಿದ್ದೀನಿ ಈ ಸ್ಯಾರಿನ ಎಲ್ಲನೂ. ಸೊ ಅದೇ ಸ್ಯಾರಿದಲ್ಲಿ ಒಂದು ಸ್ಯಾರಿ ನಾನು ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ, ಅದನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಆ್ಯಂಡ್ ಇನ್ನೂ ಏನಾದರೂ ಡೀಟೇಲ್ಸ್ ನಿಮಗೆ ಸೀರೆ ಬಗ್ಗೆ ಆಗಲಿ, ಇಲ್ಲ ಏನದ್ರ ಬಗ್ಗೆ, ಜ್ಯುವೆಲರಿ ಬಗ್ಗೆ ಏನಾದರೂ ಬೇಕಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ.
Hi. Bye.
ಹಾ, ಸಾನ್ವಿ.
ಚಿಕ್ಕ ಮಕ್ಕಳದೊಂದು ಗ್ಯಾಂಗ್ ಇತ್ತು. ಆ ಗ್ಯಾಂಗ್ ಅಂತೂ ನಾನು ಎಲ್ಲೇ ಹೋದರೂ ನನ್ನ ಹಿಂದೆನೇ ಇತ್ತು. ನೋಡ್ಬೋದು ನೀವು ಏನೇನು ತೀಟೆಗಳೆಲ್ಲ ಮಾಡ್ತಾ ಇದ್ದಾರೆ ಅಂತ. ಆ್ಯಂಡ್ ನನ್ನ ಫೋಟೋ ಚೆನ್ನಾಗಿ ಬರಲಿ, ವೀಡಿಯೋ ಚೆನ್ನಾಗಿ ಬರಲಿ ಅಂತ ಅವರು ನನಗೆ ಈ ರೀತಿ ಎಲ್ಲ ಮಾಡ್ತಾಯಿದ್ರು. ನನಗೆ ಇಷ್ಟ ಆಯಿತು. ನನಗೆ ಎಲ್ಲೇ ಹೋದರೂ ಚಿಕ್ಕ ಮಕ್ಕಳ ಜೊತೆ ಇರೋದೇ ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ಅವರೆಲ್ಲ ಪ್ಯೂರ್ ಹಾರ್ಟೆಡ್ ಸೋಲ್ಸು, ಯಾವಾಗ್ಲೂ ತುಂಬ ಪ್ಯೂರ್ ಆಗಿರ್ತಾರೆ. ಎಷ್ಟೇ ಕೋಪ ಮಾಡಿಕೊಂಡ್ರು ನಾವು ಅವ್ರ ಮೇಲೆ ತಿರ್ಗಾ ಮತ್ತೆ ಬಂದು ಮಾತಾಡಿಸ್ತಾರೆ. ಸೊ ಅದರಿಂದ ನನಗೆ ಚಿಕ್ಕ ಮಕ್ಕಳ ಜೊತೆನೇ ಇರೋಕ್ಕೆ ಇಷ್ಟ ಆಗುತ್ತೆ. ಎಲ್ಲರೂ ಬಂದು ಗಿಫ್ಟ್ ಅದು ಇದೆಲ್ಲ ಕೊಡ್ತಾ ಇರೋವಾಗ ಚಿಕ್ಕ ಮಕ್ಕಳಿಗೂ ನಾವು ಏನಾದರೂ ಮಾಡಬೇಕು ಅಂತ ಸೊ ಈ ಸರ್ಪ್ರೈಸ್ ಪ್ಲ್ಯಾನ್ ಮಾಡಿದರು. ತುಂಬಾ ಕ್ಯೂಟಾಗಿತ್ತು ಅಂತ ಹೇಳ್ಬೋದು.
ಕಡೆ ತಲೆ ಎತ್ತು. ಹುಡುಗ ಹಿಂಗಿರ್ಬೇಕು. ಇದು ಫ್ರೀಯಾ? ಇದಕ್ಕೆ ಇದು ಫ್ರೀಯಾ? ಒಂದಿನ ಫ್ರೀ ಬಿಟ್ಕೊಟ್ಟಿದ್ದೀರಿ ಆಶಾ.
ಲಿಫ್ಟಿಗೆ ಬಂತ?
ನಾನ್ ಸಬ್ಸ್ಕ್ರೈಬ್ ಆಗಿದ್ದಾರೆ.
ಇವ್ರು ಯಾರೋ ಚೇಂಜ್ ಆಗೋರಲ್ಲ, ಅವ್ರ ಮ್ಯಾಗಿ ಕೂದ್ಲವ್ರು ಎಲ್ಲಿ ಅಂತ ಕೇಳ್ಬೇಕು ನೋಡಿ ಯಾರಾದ್ರು.
ನಮ್ ಕಸಿನ್ ಇವರು.
ಪ್ರೋಗ್ರಾಮ್ ನೋಡ್ತಾ ನೋಡ್ತಾ ಎಂಡಿಗೆ ಬಂದ್ಬಿಡ್ತು. ರಾಹುಕಾಲ ಬರೋ ಮುಂಚೆ ಆರತಿ ಎಲ್ಲ ತೆಗೆದು ಸೂರ್ಯಗೆ ನಮಸ್ಕಾರ ಮಾಡಿ ಎಬ್ಬರಿಸ್ಬೇಕಾಗಿತ್ತು. ಸೊ ಅದನ್ನೇ ಇಲ್ಲಿ ಮಾಡ್ತಾ ಇದ್ದಾರೆ. ನನಗೆ ಸಾಧ್ಯವಾಗುವಷ್ಟು ಕ್ಲಿಪ್ಸ್ ತಗೊಂಡಿದ್ದೀನಿ. ಆ್ಯಂಡ್ ಇದು ಮುಗಿದ ಮೇಲೇನೂ ಕೆಲವೊಂದು ಕ್ಲಿಪ್ಸ್ ಏನೇನಾಯಿತು ಮನೆಗೆ ಹೋಗೋವರೆಗೂ ಅನ್ನೋದು ಕೂಡ ತೆಗ್ದಿದ್ದೀನಿ ನಾನು, ಅದು ಕೂಡ ನೀವು ನೋಡ್ಬೋದು. ಆ್ಯಂಡ್ ಫಂಕ್ಷನ್ ಹೆಂಗೆ ಮುಗೀತಂತಲೇ ಗೊತ್ತಿಲ್ಲ, ಹೋಗೋಷ್ಟೊತ್ತಿಗೆ 1 o'clock ಆಗೋಗಿತ್ತು. ಅಲ್ಲಿಂದ ನಾನು 4:30ವರೆಗೂ ಹೆಂಗೆ ಟೈಮ್ ಪಾಸ್ ಆಗೋಯ್ತು ಅಂತಲೇ ಗೊತ್ತಿಲ್ಲ, ಬೇಗ ಬೇಗ ಎಲ್ಲ ಮುಗ್ದೋಯ್ತು ಅನಿಸ್ತು. ಬಟ್ ಡೆಕೋರೇಷನ್ ಎಲ್ಲ ತುಂಬಾ ಚೆನ್ನಾಗಿತ್ತು. ನನಗೆ ತುಂಬಾ ಇಷ್ಟ ಆಯಿತು ಡೆಕೋರೇಷನ್ ಮತ್ತು ಅಲ್ಲಿ ಜೋಡಿಸಿದ್ದೆಲ್ಲ ಅದೊಂಥರ ಡಿಫ್ರೆಂಟಾಗಿ ಚೆನ್ನಾಗಿತ್ತು. ಇಲ್ಲಿ ಜೋಡಿಸಿದ್ದೆಲ್ಲ ತಿಂಡಿಗಳು ಮನೆಯಲ್ಲೇ ಮಾಡಿದ್ದಿತ್ತು. ಆದ್ದರಿಂದ ನಮ್ಮ ಕಸಿನ್ಸ್ ಯಾರ್ಯಾರಿದ್ರು, ನಮ್ಮ ರಿಲೇಟಿವ್ಸ್ ಯಾರ್ಯಾರಿದ್ರು ಅವರೆಲ್ಲ ಹೋಗೋವಾಗ ಅರ್ಶಿನ ಕುಂಕುಮ ಜೊತೆ ನಾವು ಕೆಲವೊಂದು ತಿಂಡಿಗಳನ್ನ ಅವ್ರಿಗೆ ಕೊಟ್ವಿ. ಇಲ್ಲಿ ಎಲ್ಲ ಕ್ಲೀನಾಗಿ ಜೋಡಿಸ್ತಾ ಇದ್ದಾರೆ ಎಲ್ಲರಿಗೂ ಕೊಡೋಕ್ಕೆ. ಮನೇಲಿ ಮಾಡಿರೋದ್ರಿಂದ ಇದೊಂದು ಅಡ್ವಾಂಟೇಜ್ ಆಯಿತು, ಮತ್ತು ಬಂದವ್ರಿಗೂ ಖುಷಿ ಆಗುತ್ತೆ, ಅದು ತಿನ್ಬೋದಲ್ವ. ನೋಡ್ಬೋದು ಒಂದು ಚಕ್ಲಿ ಕೂಡ ಎಷ್ಟು ದೊಡ್ಡದಾಗಿದೆ ಅಂತ. ಆ್ಯಂಡ್ ಇಲ್ಲಿ ನಮ್ಮ ಬೇಬಿಗೆ ಕೈ ಫ್ರ್ಯಾಕ್ಚರ್ ಆಗಿದೆ, ಪಾಪ ಅನಿಸ್ತು, ನೋಡ್ಬೋದು.
ನೀನ್ ನನ್ನ ಅಯ್ಯಯ್ಯೋ ಪಾಪ.
ಬಟ್ ಅವನು ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ದ. ಆ್ಯಂಡ್ ನಾನು ಹೇಳಿದ್ದಾಗೆ ಪ್ಲಾಸ್ಟಿಕ್ ರ್ಯಾಪ್ ಮಾಡಿರ್ತಾರಲ್ವ, ದೊಡ್ಡ ದೊಡ್ಡ ಜೋಡಿಸಿ ಹೈಟಿಗೆ ಜೋಡಿಸಿ ಪ್ಲಾಸ್ಟಿಕ್ ರ್ಯಾಪ್ ಮಾಡಿರ್ತಾರೆ. ಅದೆಲ್ಲ ತಗೊಂಡ್ರೆ ನೋಡೋಕೆ ಚೆನ್ನಾಗೇ ಕಾಣಿಸ್ಬೋದು, ಬಟ್ ಅದನ್ನು ಯಾರೂ ತಿನ್ನೋಕ್ಕಾಗಲ್ಲ. ನೋಡ್ಬೋದು, ಇದು ನನ್ನ ಮಖ ಅಷ್ಟು ಅಗಲ ಇದೆ. ಆ್ಯಂಡ್ ನಾನು ಒಂದೊಂದು ಚಕ್ಲಿನೂ ಎಷ್ಟೆಷ್ಟಿದೆ ಅಂತ ಎತ್ತೆತ್ತಿ ನೋಡ್ತಾ ಇದ್ದೆ. ಅದೇ ಪ್ಲಾಸ್ಟಿಕ್ ರ್ಯಾಪ್ ಮಾಡಿರೋದಾದರೆ ಅದು ಎಕ್ಸ್ಪೈರಿ ಕೂಡ ಆಗೋಗಿರುತ್ತೆ, ನಾವು ತಿನ್ನೋಕ್ಕಾಗಲ್ಲ, ಏನೂ ಆಗಲ್ಲ. ಆದ್ದರಿಂದ ಈ ರೀತಿ ಮನೇಲಿ ಮಾಡಿರೋದ್ರಿಂದ ಎಲ್ಲರೂ ಖುಷಿಯಾಗಿ ಒಂದೊಂದು ನೋಡ್ಬೋದು. ರವೆ ಉಂಡೆ ಕೂಡ ಅಷ್ಟೇ, ಒಂದು ನನ್ನ ಅಂಗೈ ಫುಲ್ ಇದೆ. ತುಂಬಾ ದೊಡ್ಡ ದೊಡ್ಡ ರವೆ ಉಂಡೆಗಳು ಎಲ್ಲ ದೊಡ್ಡ ದೊಡ್ಡದಾಗಿ ಅಗಲ ಅಗಲವಾಗಿ ಮಾಡಿದ್ರು. ನಾನು ಫಸ್ಟ್ ಟೈಮ್ ಅನಿಸುತ್ತೆ, ಇದೇ ಫಸ್ಟ್ ಟೈಮ್ ನಾನು ಮನೇಲಿ ಮಾಡಿರೋದನ್ನ ಇದೇ ಫಸ್ಟ್ ಟೈಮ್ ನೋಡಿದ್ದು.
ಯಾವಾಗ್ಲೂ ಫುಲ್ಲು ಅರ್ಜೆಂಟ್ ಇರುತ್ತೆ ಮತ್ತು ಕೆಲಸ ಕಮ್ಮಿ ಆಗಲಿ ಅಂದ್ಬಿಟ್ಟು ನಾವು ಯಾವಾಗ್ಲೂ ಆಲ್ರೆಡಿ ಪ್ಯಾಕ್ಡೇ ತರ್ತಾ ಇದ್ದಿದ್ದು. ಈ ರೀತಿ ಇದೆ ಫಸ್ಟ್ ಟೈಮ್ ನೋಡಿದ್ದು. ನನಗಂತೂ ಖುಷಿ ಆಯಿತು. ಯಾರಿಗೆ ಖುಷಿ ಆಯಿತೋ ಇಲ್ವೋ ಗೊತ್ತಿಲ್ಲ. ಈ ಥರ ಎಲ್ಲ ನೋಡಿ ತುಂಬ ಚೆನ್ನಾಗಿ ಅನಿಸ್ತು ನನಗೆ. ಇಲ್ಲಿ ನಾನು ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದೀನಿ ನಮ್ಮ ಹೊಸ ಮಮ್ಮಿಗೆ ಎಲ್ಲ ಎತ್ಕೊಳ್ಳೋಕ್ಕೆ. ಯಾಕಂದರೆ ಈಗ ಎಲ್ಲ ನಾವು ತಿರ್ಗಾ ಮನೆಗೆ ಹೋಗ್ಬೇಕಲ್ವ, ಅದರಿಂದ ಅದಕ್ಕಿಂತ ಮುಂಚೆ ಅವ್ರು ಬಂದು ಎಲ್ಲ ತಗೊಂಡೋಗ್ತಾರೆ. ಅದರಿಂದ ನಾವು ಎಲ್ಲನೂ ಇಲ್ಲಿ ಎಲ್ಲ ಒಂದು ಕವರ್ಗೆ ಮತ್ತು ಬಾಕ್ಸ್ಗೆಲ್ಲ ಹಾಕಿ ಈಗ ಮನೆಗೆ ತಗೊಂಡೋಗ್ಬೇಕು. ಅದರಿಂದ ಇಲ್ಲೆಲ್ಲರೂ ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದಾರೆ.
ಕೊಡಿ ಅಕ್ಕ, ಏನ್ ಬೇಕು? ಅಲ್ಲಿ ಇಟ್ಕೊಂಡವ್ರಲ್ಲ. ಎಲ್ಲಿ ಕೊಂಡವ್ರೆ?
ಸ್ಟಾರ್ಟಿಂಗಿಂದನೂ ನಿಮ್ಗೊಂದು ಸ್ವೀಟ್ ಬಗ್ಗೆ ಹೇಳ್ತಾನೆ ಇದ್ದೆ, ಅದು ಇದೇ ಸ್ವೀಟು. ಇದು ಬಂದು ಬಕ್ಲಾವಾ ಅಂತಾರೆ. ಇದು ಬಂದು ಒಂದು ಟರ್ಕಿಶ್ ಕ್ವಿಸಿನು. ಅವರು ಟ್ರೆಡಿಷ್ನಲ್ ಆಗಿ ಮಾಡುವಂಥ ಸ್ವೀಟ್ ಇದು. ಇದ್ರಲ್ಲಿ ಬಂದು ಆಲ್ಮಂಡ್ಸ್ ಯೂಸ್ ಮಾಡ್ತಾರೆ, ಪಿಸ್ತಾಶಿಯೋಸ್ ಯೂಸ್ ಮಾಡ್ತಾರೆ. ಅದರಿಂದ ಆ್ಯಂಡ್ ನಾನು ಸ್ಟಾರ್ಟಿಂಗ್ ತುಂಬ ದಿನದಿಂದ ಇದು ತಿನ್ನಬೇಕು ಅಂದ್ಕೊಂಡೇ ಇದ್ದೆ. ಬಟ್ ಒಂದು ಬಾಕ್ಸ್ ಬಂದು 2000 ಮೇಲೆ ಚಾರ್ಜ್ ಮಾಡ್ತಾರೆ. ಅದರಿಂದ ನಾನು ಸ್ವಲ್ಪ ಡಿಲೇ ಮಾಡ್ಕೊಂಡೇ ಇದ್ದೆ. ಬಟ್ ಫೈನ್, ನಾನು ಯಾವಾಗ ಸೀಮಂತಕ್ಕೆ ಹೋಗಿದ ತಕ್ಷಣ ನನಗೆ ಇಲ್ಲಿ ಇದು ಕಾಣಿಸ್ತಲ್ವ ನೋಡಿ, ಇದು ಬಂದು ಪಿಸ್ತಾಶಿಯೋ ಆಲ್ಮಂಡ್ಸ್ ಯೂಸ್ ಮಾಡಿದ್ದಾರೆ. ಆ್ಯಂಡ್ ಇದರಲ್ಲಿ ಲೇಯರ್ಸ್ ಲೇಯರ್ಸ್ ಇರುತ್ತೆ. ಅದರಿಂದ ನನಗೆ ಈ ಸ್ವೀಟ್ ತಿನ್ಬೇಕಂತ ತುಂಬ ಇಂಟ್ರೆಸ್ಟ್ ಇತ್ತು ಸ್ಟಾರ್ಟಿಂಗಿಂದನೂ. ನಾನು ನಮ್ಮ ಅಕ್ಕಗೆ ಹೋಗಿದ ತಕ್ಷಣನೇ ಹೇಳ್ಬಿಟ್ಟೆ, ಪ್ಲೀಸ್ ಈ ಸ್ವೀಟ್ ಬಾಕ್ಸ್ ಒಂದು ನನಗೆ ಬೇಕು ಅಂತ. ಸೊ ಅಲ್ಲಿ ಯಾರು ಬಂದು ಅದನ್ನ ಎತ್ಕೊಳಕ್ಕೆ ಬಂದರು ನಮ್ಮ ಅಕ್ಕ ಬಿಟ್ಟೇ ಇಲ್ಲ, ಲಾಸ್ಟಿಗೆ ನನಗೆ ಕೊಟ್ಟರು. ನಂಗೆ ತುಂಬಾ ಖುಷಿ ಆಯಿತು. ಸೊ ಅದೊಂದು ನನ್ನ ಸ್ವೀಟ್ ಅಂದರೆ ಅಷ್ಟೊಂದು ಇಷ್ಟ ಇಲ್ಲ, ಬಟ್ ಈ ಸ್ವೀಟ್ ಪರ್ಟಿಕ್ಯುಲರ್ ಸ್ವೀಟು ತಿನ್ನಬೇಕಂತ ನಾನು ತುಂಬ ದಿನದಿಂದ ಅಂದ್ಕೊಂಡಿದ್ದೆ. ಸೊ ಈಗ ಫಂಕ್ಷನ್ ಎಲ್ಲ ಮುಗ್ದೋಯ್ತು, ಈಗ ಮನೆಗೆ ಹೋಗ್ತಾ ಇದ್ದೀವಿ. ಮಳೆ ಕೂಡ ಸ್ಟಾರ್ಟ್ ಆಗೋಗಿದೆ. ನಿಮ್ಗೆ ಎಷ್ಟು ಕಾಣಿಸ್ತಾ ಇದೆಯೋ ಏನೋ ನಂಗೆ ಗೊತ್ತಿಲ್ಲ, ಬಟ್ ಮಳೆ ತುಂಬಾ ಬರ್ತಾ ಇದೆ. ಫೈನಲಿ ವಿಡಿಯೋ ಎಂಡಿಗೆ ಬಂದೇ ಬಿಟ್ವಿ. ನನಗೆ ಸಾಧ್ಯವಾಗೋಷ್ಟು ನಾನು ವಿಡಿಯೋ ಮಾಡಿ ತೋರಿಸಿದ್ದೀನಿ. ಇನ್ನು ನನ್ನ ಮೇಕಪ್ ಬಗ್ಗೆ ಹೇಳೋದಾದರೆ ಅದಂತೂ ಸ್ವಲ್ಪ ಕೂಡ ಏನೂ ಇದಾಗಿಲ್ಲ, ಹೇಗೆ ಮಾಡ್ಕೊಂಡಿದ್ನೋ ಹಾಗೆ ಇತ್ತು. ಮನೆಗೆ ಬಂದಮೇಲೆ ಕೂಡ ಹಾಗೆ ಕಾಣಿಸ್ತಾ ಇತ್ತು. ಸೊ ವಿಡಿಯೋ ಇದಾಗಿತ್ತು. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.